Shwetha creations ಗೆ ಸ್ವಾಗತ. ಇವತ್ತು ನಾನು ಸೀರೆ ಕುಚ್ಚು ಹಾಕೋದಿಕ್ಕೆ ಆರೆಳೆ ದಾರನ ಯಾವ ಥರ ಮಾಡ್ಕೋಬೇಕಂತ ಸುಲಭವಾಗಿ ಹೇಳ್ಕೊಡ್ತೀನಿ. ಮೊದಲಿಗೆ ಈ ಥರ ಒಂದು ಕಾರ್ಡ್ ಟೈಪ್ ಇರೋ ಅಥವಾ ಫಾಲಿಂದಾದರೂ ಯಾವುದಾದ್ರೂ ತೊಗೊಳ್ಳಿ. ಈಗ ಇದನ್ನು ಈ ಥರ ರೋಲಾಗಿ ಮಾಡಿ ಮಾಡಿಕೊಂಡು ಇಲ್ಲಿ ಬಿಚ್ಚಲಾರ್ದಂಗೆ ಪ್ಯಾಚ್ ಹಾಕ್ಕೊಳ್ಳಿ. ನೋಡಿ ವೀಕ್ಷಕರೇ, ಇದೇ ಥರ ನಾನು ಎರಡು ಮಾಡಿದ್ದೀನಿ. ಈಗ ಒಂದು ದಾರ ತಗೊಳ್ಳಿ. ಮೊದಲಿಗೆ ಒಂದು ಗಂಟನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ದಾರನ ಈ ಕೈಯಲ್ಲಿ ಹಿಡ್ಕೊಳ್ಳಿ, ಈ ಥರ ಬರುತ್ತೆ. ಆಗ ಈ ದಾರನ ಇದರೊಳಗಡೆಯಿಂದ ತಗೊಳ್ಳಿ ಈ ಥರ. ಈಗ ಮೂರೆಳೆ ಆಯ್ತಿದು. ಈಗ ಇದನ್ನು ಟೈಟಾಗಿ ಹಿಡಿದು ಸುತ್ಕೊಂಡು ಈಗ ಮತ್ತೆ ಸೇಮ್ ಅದೇ ಥರ ಈ ಥರ ರಿಂಗ್ ಬರುತ್ತಿಲ್ಲಿ. ಈ ರಿಂಗಿಂದ ಮತ್ತೆ ಈ ದಾರನ ತಗೊಳ್ಳಿ. ನಿಮ್ಗೆ ಎಷ್ಟು ಬೇಕಾದ್ರೂ ಇದೇ ಥರ ಮಾಡ್ಕೋಬೋದು. ಈಗ ಮತ್ತೆ ಸುತ್ಕೊಳ್ಳಿ. ಮತ್ತೆ ಇದೇ ಥರ ವೀಕ್ಷಕರೇ, ಇದು ಮತ್ತೆ ತಗೊಂಡ್ರೆ ಮತ್ತೆ ಮೂರೆಳೆ ದಾರ ಆಗುತ್ತೆ. ಈಗ ಇದೇ ಥರ ನಾವು ಎಷ್ಟು ಬೇಕೋ ಅಷ್ಟು ದಾರನ ಸುತ್ತಕೊಂಡು ಎರಡು ರೋಲ್ಗಳಿಗೆ ಬೇರೆ ಬೇರೆ ಸುತ್ಕೋಬೇಕು. ವೀಕ್ಷಕರೇ ನೋಡಿ, ಈಗ ಎರಡು ರೋಲಿಗೆ ಇದಕ್ಕೆ ಮೂರೆಳೆ ಇದೆ, ಇದಕ್ಕೆ ಮೂರೆಳೆ ಇದೆ ಇದೆ ಇವೆರಡಕ್ಕೂ ಸುತ್ಕೊಂಡಿದ್ದೀನಿ. ಈಗ ಇವೆರಡನ್ನೂ ಸೇರಿ ಒಂದು ಗಂಟು ಹಾಕ್ಕೊಳ್ಳಿ. ಈಗ ಇದೇ ಥರದ ಇನ್ನೊಂದು ರೋಲಿಗೆ ಈ ಎರಡನ್ನೂ ಸೇರಿ ಸುತ್ಕೊಂಡು ಈಗ ಆರೇಳೆ ಆಯಿತು ವೀಕ್ಷಕರೇ. ನೀವು ಸುಲಭವಾಗಿ ಕುಚ್ಚನ್ನು ಹಾಕ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.